ಇತಿಹಾಸದಲ್ಲೇ ಲೆಕ್ಕವೇ ಇಲ್ಲದಂತಹ ಚೋಳರ ಕಾಲದ ಪುರಾತನದಂತಹ ಶಕ್ತಿಯುತ ಕ್ಷೇತ್ರ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಕಲ್ಲಿನಲ್ಲಿ ಸಾಕ್ಷಾತ್ ಶ್ರೀ ಏಳುಮಂದ್ಯಮ್ಮ ತಾಯಿ ಒಡೆದು ಮೂಡಿ ಅಚ್ಚರಿಯ ಸಂಗತಿಯನ್ನು ಸೃಷ್ಟಿಸುತ್ತಿರುವಂತಹ ನಿಗೂಢ ತಾಣ. ಮಾಟ ಮಂತ್ರದ ಕೈ ಕೆಲಸಕ್ಕೆ ಒಳಗಾದವರ ರಕ್ಷಣೆಗೆ ನಿಂತಿರುವಂತಹ ಶ್ರೀ ಏಳುಮಂದ್ಯಮ್ಮ ತಾಯಿ. ಕೇರಳ ವಿದ್ಯೆಯನ್ನ ಅರಿತು ಜನರ ಕಷ್ಟಗಳಿಗೆ ಶಾಸ್ತ್ರದ ಮುಖಾಂತರ ಪರಿಹಾರ ಸೂಚಿಸುತ್ತಿರುವವರು ಮೋಹನ್ ಕುಮಾರ್ ಗುರುಜಿ.
ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಬ್ಲಿಕ್ ಕಲರವ ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನೀವು ನೋಡ್ತಾ ಇದ್ದೀರಾ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ.
ಜಗತ್ತೇ ಒಂದು ವಿಸ್ಮಯ. ಈ ಪ್ರಕೃತಿ ಭಗವಂತ ನೀಡಿದ ಭಿಕ್ಷೆ. ಕಷ್ಟಗಳಿಂದ ಬಳಲುತ್ತಿರುವಂತಹ ಜನರ ಸಂಕಷ್ಟವನ್ನು ಪರಿಹರಿಸಲೆಂದು ಭಗವಂತನು ನಾನಾ ಅವತಾರವನ್ನು ತಾಳಿದ್ದಾನೆ. ಅತಿ ಶಕ್ತಿಯುತ ಅವತಾರದಲ್ಲಿ ಜನಿಸಿರುವ ಜನರ ಒಳಿತಿಗಾಗಿ ನಿಂತಿರುವಂತಹ ಒಂದು ಪುಣ್ಯಕ್ಷೇತ್ರವನ್ನು ಇಂದು ನಾವು ನಿಮಗೆ ಪಬ್ಲಿಕ್ ಕಲರವ ವಾಹಿನಿಯ ಮುಖಾಂತರ ಪರಿಚಯಿಸುತ್ತಿದ್ದೇವೆ. ಅಷ್ಟಕ್ಕೂ ಈ ಕ್ಷೇತ್ರ ಯಾವುದು, ಇರುವುದಾದರೂ ಎಲ್ಲಿ ಎಂದರೆ, ಈ ದೇವಸ್ಥಾನವು ಶ್ರೀ ಏಳುಮಂದ್ಯಮ್ಮ ತಾಯಿ ದೇವಸ್ಥಾನ, 1ನೇ ಮುಖ್ಯ ರಸ್ತೆ, AGS colony, Anantnagar, Hebbal, Bengaluru.
ವೀಕ್ಷಕರೇ, ಒಂದು ಕಲ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದ್ರೆ ಅದನ್ನೇ ನಾವು ದೇವ್ರು ಅಂತ ನಂಬ್ತೀವಿ ಅಲ್ವಾ? ಆದ್ರೆ ಈ ಕ್ಷೇತ್ರದಲ್ಲಿ ಕಲ್ಲಲ್ಲೇ ದೇವ್ರು ಮೂಡಿ ಬಂದಿದ್ದಾರೆ. 8-9 ವರ್ಷದಿಂದ ಕಣ್ ಕಾಣ್ತಿಲ್ಲ, ಯಾರ್ದೋ ಒಬ್ರು ಮಾಟ ಮಂತ್ರಕ್ಕೆ ಒಳಗಾಗಿರೋರು ಇಲ್ಲಿ ಬಂದು ಕೇವಲ ಒಂದು ತಡೆ ಹೊಡಿಸಿ ಪೂಜೆ ಮಾಡ್ಸೋದ್ರಿಂದ 8-9 ವರ್ಷದಿಂದ ಬರಬಾರದೇ ಇರುವಂತಹ ಕಣ್ಣು ಇಲ್ಲಿ ಬಂದಿದೆ. ಗ್ರಾಮ ದೇವತೆ ಅಂತ ಹೇಳ್ತಿದ್ದಾಗೆ ನೀವೆಲ್ಲರೂ ಅನ್ಕೊಂತೀರಾ ಗ್ರಾಮದೊಳಗಡೆ ಇರ್ತಾರೆ ಅಂತ. ಆದ್ರೆ ಈ ದೇವತೆಯ ಕ್ಷೇತ್ರ, ಈ ಆದಿ ದೇವತೆಯ ಕ್ಷೇತ್ರ ಗ್ರಾಮದ ಹೊರಗಿದೆ. ಏನಿದು ವಿಶೇಷವಾಗಿ ಇವತ್ತು ಇಷ್ಟೆಲ್ಲ ನಿಮ್ಗೆ ನಾನು ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಏನಕ್ಕಂದ್ರೆ ನಾನ್ ಬಂದಿರೋ ಅಂತಹ ಕ್ಷೇತ್ರದಲ್ಲಿ ಅಷ್ಟೆಲ್ಲ ಮಹಿಮೆ ಇದೆ. ಇನ್ನ ಹೇಳ್ಬೇಕು ಅಂತ ಅಂದ್ರೆ ಇಲ್ಲಿ ತಡೆ ಒಡ್ಸಿದ್ರೆ ಸಾಕು, ನಿಮ್ಮ ಎಲ್ಲಾ ಕಷ್ಟಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಇಲ್ಲಿ ಹೂ ಆಗೋದನ್ನ ಇನ್ನ ವಿಶೇಷವಾಗಿ ಹೇಳ್ಬೇಕಂದ್ರೆ ಎಲ್ಲಾ ಕಡೆಯಲ್ಲೂ ಕೂಡ ಬಲಕ್ಕೆ ಎಡಕ್ಕೆ ಇಟ್ಟು ನಾವು ಹೂನ ವರವಾಗಿ ಕೇಳ್ತೀವಿ. ಆದ್ರೆ ಇಲ್ಲಿ ಕಟ್ಟಿರೋ ಹೂನ ಹಾಕಿ ಆ ಕಟ್ಟಿರೋ ಹೂ ಬಿಚ್ಚೋದ್ರ ಮುಖಾಂತರ ನಿಮ್ಮೆಲ್ಲಾ ಕಷ್ಟಗಳು ಕೂಡ ಪರಿಹಾರ ಸಿಗುತ್ತೆ ಅನ್ನೋವಂತಹ ಉತ್ತರನ ನಾವು ಕಂಡ್ಕೊಳ್ಬಹುದು. ತುಂಬಾ ಕನ್ಫ್ಯೂಷನ್ಸ್ ಆಗ್ತಿದೆ ಅಲ್ವಾ?
ಇಲ್ಲೇ ಎಲ್ಲ ಹೇಳ್ಬಿಟ್ರೆ ನೀವು ವಿಡಿಯೋ ಎಲ್ಲಿ ನೋಡ್ತೀರಾ? ಫುಲ್ ವಿಡಿಯೋ ನೋಡಿ ಇವತ್ತಿನ ಎಪಿಸೋಡ್ ಅಲ್ಲಿ ಎಲ್ಲ ತೋರಿಸ್ಕೊಡ್ತೀನಿ.
ನೋಡಮ್ಮ, ಬಲಭಾಗಕ್ಕೆ ಬಿದ್ದಿದೆ, ಒಳ್ಳೇದ್ ಮಾಡ್ಕೊಡ್ತಾರೆ ತಾಯಿ.
ತಗೊಳ್ಳಿ ಅದಂತೆ ಸಾಂಬ್ರಾಣಿ ಕಡ್ಡಿ ಈಚೆ ಈಚೆ ಚುಚ್ಚಿ.
ತಗೊಳ್ಳಿ, ಹೂವ ತಗೊಳ್ಳಿ. ಸಾಮ್ರಾನ್ ಕಡೆ ಈಚೆ ಚುಚ್ಬಿಡಿ ದೇವಿ.
ಈ ಪುಣ್ಯಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ಮೋಹನ್ ಕುಮಾರ್ ಗುರುಗಳು ನಮ್ ಜೊತೆಗಿದ್ದಾರೆ. ಬನ್ನಿ, ಅವ್ರ ಹತ್ರನೇ ಈ ಕ್ಷೇತ್ರದ ಮತ್ತಷ್ಟು ಮಾಹಿತಿನ ಇವತ್ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ನಮಸ್ತೆ ಗುರುಗಳೇ.
ಅಮ್ಮ ನಮಸ್ತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಗುರುಗಳೇ, ಇದು ಎಷ್ಟು ವರ್ಷದ ಪುರಾತನವಾದಂತಹ ದೇವಸ್ಥಾನ?
ಅಮ್ಮ, ಇದು ಚೋಳರ ಕಾಲದ ದೇವಸ್ಥಾನ ಅಂತ ನಮ್ಮ ಪೂರ್ವಿಕರು ಹೇಳ್ತಾರೆ. ಯಾಕಂದ್ರೆ ಇದು ಚೋಳನಾಯಕನಹಳ್ಳಿ, ಚೋಳರು ಆಳ್ವಿಕೆ ಮಾಡಿದಂತ ಊರು ಈ ಊರು. ಅದಕ್ಕೋಸ್ಕರ ಚೋಳನಾಯಕನಹಳ್ಳಿ ಏನಕ್ಕೆ ಹೇಳ್ತಾರೆ ಅಂದ್ರೆ ಚೋಳರು ಆಳ್ವಿಕೆ ಮಾಡಿದಂತ ಊರನ್ನ ಅಂತ ಹೇಳ್ತಾರೆ. ಇದನ್ನ ಆಕ್ಚುಲಿ ಸುಮಾರು ನಮ್ಮ ನಾವು 5ನೇ ತಲೆಮಾರು ಇಲ್ಲಿ ಪೂಜೆ ಮಾಡ್ತಾ ಇರೋದು. ಅಮ್ಮನವರು ಬಂಡೆಯಲ್ಲಿ ಉದ್ಭವ ಆಗಿದ್ದಾರೆ. ಚೋಳರ ಕಾಲದಿಂದ ಅಮ್ಮನವರು ಬಂಡೆಯಲ್ಲಿ ನೆಲೆಸಿದ್ದಾರೆ. ನಮ್ಮ ಪೂರ್ವಿಕರಾಗ್ಲಿ, ಈ ಊರವರಾಗ್ಲಿ, ಈ ಗ್ರಾಮಸ್ಥರು ಅಂದ್ರೆ ತಾಯಿ ಏಳೂರಿಗೆ ಸೇರ್ಬೇಕಾಗಿರೋಂಥ ಗ್ರಾಮ ದೇವತೆ ಅಮ್ಮ. ಹಾಗಾಗಿ ಏಳುಮಂದಿಯಮ್ಮ ಮೂಲ ಪ್ರಧಾನ ದೇವತೆ ಇಲ್ಲಿ ಏಳುಮಂದಿಯಮ್ಮನವ್ರು ಅಂದ್ರೆ. ಏಳುಮಂದಿಯಮ್ಮನವ್ರು ಅಂದ್ರೆ ಸಪ್ತಮಾತೃಕೆಯರವರು. ಸಪ್ತಮಾತೃಕೆಯರಲ್ಲಿ ಬ್ರಾಹ್ಮಿಣಿ, ಮಹೇಶ್ವರಿ, ಕೌಮಾರಿ, ವಾರಾಹಿ, ಇಂದ್ರಾಣಿ, ವೈಷ್ಣವಿ, ಚಾಮುಂಡೇಶ್ವರಿ, ಆ ರೀತಿ 7 ಜನ ಬರ್ತಾರೆ. ಆಡು ಭಾಷೆಯಲ್ಲಿ ಅಕ್ಕಯ್ಯಮ್ಮನವ್ರು ಅಂತಾರೆ ಈ ಅಮ್ಮನವ್ರನ್ನ. ಅಂದ್ರೆ ಅಕ್ಕಯ್ಯಮ್ಮನವ್ರು ಯಾವ ರೀತಿ ಅವ್ರ ಸಮಸ್ಯೆಗಳು ಬಗೆಹರಿಸ್ತಾರೆ ಅಂದ್ರೆ, ಈ ದಾಟು ದೋಷಗಳಾಗಿರುತ್ತೆ, ಹೆಣ್ಣು ಮಕ್ಕಳ ಸಮಸ್ಯೆಗಳಾಗಿರುತ್ತೆ, ದಾಟು ದೋಷಗಳು, ದೃಷ್ಟಿ ದೋಷಗಳಾಗಿರುವಾಗ ಮುಖ್ಯ ಮುಖ್ಯ ಈ ತಾಯಿನೇ ಅದಕ್ಕೆಲ್ಲ ಇದಾಗೋದು. ಇದರಲ್ಲಿ ಮುನೇಶ್ವರ ಕಾಟೇರಮ್ಮ ಇದ್ದಾರೆ. ಈ ದೇವಸ್ಥಾನದಲ್ಲಿ, ಈ ಕ್ಷೇತ್ರದಲ್ಲಿ ಮುನೇಶ್ವರ ಕಾಟೇರಮ್ಮನವರು ಇದ್ದಾರೆ. ಮುನೇಶ್ವರ ನಮ್ಮ ಕುಲದೇವರು. ಆಗಿಂದ ನಮ್ಮ ಪೂರ್ವಿಕರು ಏನಿದ್ದಾರೋ ಒಂದು 250 ವರ್ಷದ ಮುಂಚೆ ಮುನೇಶ್ವರ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ರು. ಇಲ್ಲಿ ಕಾಟೇರಮ್ಮನವರು ಇದ್ದಾರೆ. ವಿಶೇಷವಾಗಿ ಅಂದ್ರೆ ಕಾಟೇರಮ್ಮನವ್ರ ಶಕ್ತಿ ಏನಂದ್ರೆ, ಇಲ್ಲಿ ಊರಲ್ಲಿ ನಮ್ಮ ಹಿರಿಯರು ಹೇಳ್ತಾ ಇದ್ದಿತ್ತು, ಒಂದು ಸಂಚರಣೆ ಆಗ್ತಾ ಇತ್ತಂತೆ, ಒಂದು ಗೆಜ್ಜೆ ಸಂಚರಣೆ ಆಗ್ತಾ ಇತ್ತಂತೆ ನೈಟು, ಅಂದ್ರೆ ಮಧ್ಯರಾತ್ರಿಯಲ್ಲಿ. ಆಗ ಏನಕ್ಕೆ ಅಂತ ನಮ್ಮ ಪೂರ್ವಿಕರು ಪ್ರಶ್ನೆ ಹಾಕಿ ನೋಡಿದಾಗ ತಾಯಿ ಅವಾಗ ಸೂಚನೆ ಕೊಟ್ರಂತೆ, ನನಗೆ ನೆಲೆ ಮಾಡ್ಕೊಡ್ಬೇಕು ಅಂದವಾಗ ಈ ಊರಿಂದ ಆಚೆ ಇರೋಂಥ ದೇವಸ್ಥಾನ ಇದು, ಊರಿಂದ ಆಚೆ ಇರೋಂಥ ದೇವಸ್ಥಾನ. ಇಲ್ಲಿ ತಾಯಿಗೆ ಕಾಟೇರಮ್ಮನವ್ರಿಗೆ ನೆಲೆ ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ಈ ಕಾಟೇರಮ್ಮನವ್ರು ವಿಶೇಷವಾಗಿ ಎಷ್ಟು ಇಲ್ಲಿ ಏಳು ಮಂದಿ ಅಮ್ಮನವ್ರು ಎಷ್ಟು ವಿಶೇಷವಾಗಿ ಇಲ್ಲಿ ಬಂಡೆಯಲ್ಲಿ ಕೂತಿದಾರೋ ಆ ತಾಯಿನೂ, ಯಾಕಂದ್ರೆ ನೆಲೆ ಕೇಳ್ಕೊಂಡ್ ಬಂದೆ ಅಮ್ಮನವ್ರು ಇಲ್ಲಿ ವಾಸವಾಗಿರೋದ್ರಿಂದ ಅವ್ರ ಶಕ್ತಿನೂ ಏಳು ಮಂದಿ ಅಮ್ಮನವ್ರಿಗಿಂತ ಅಪಾರವಾಗಿದೆ.
ಅಂದ್ರೆ ಗುರುಗಳೇ, ಇವಾಗ ನಾವು ಗ್ರಾಮ ದೇವತೆ ಅಂತ ಅಂದ್ರೆ ಊರೊಳಗಡೆ ಇರೋದ್ ನೋಡಿದೀವಿ.
ಹೌದೌದು,
ಆದ್ರೆ ನೀವ್ ಹೇಳಿದ್ರೆ ಇದು ಊರಿಂದ ಹೊರಗಡೆ ಇರೋದು ಅಂತ, ಯಾತಕ್ಕೋಸ್ಕರ ಗುರುಗಳೇ?
ಹೌದಮ್ಮ. ಹಾಗಂದ್ರೆ ಯಾಕಂದ್ರೆ ಇಲ್ಲಿ ಕಾಟೇರಮ್ಮನವರು ನೆಲೆಸಿದ್ದಾರೆ ಆ ವಿಚಾರದಲ್ಲಿ. ಊರಲ್ಲಿ ಯಾಕಂದ್ರೆ ತೊಂದರೆಗಳಾಗ್ತಾ ಇತ್ತು, ಸಮಸ್ಯೆಗಳಾಗ್ತಾ ಇತ್ತು ಆವಾಗ. ಅಂದ್ರೆ ಊರೊಳಗಡೆನೂ ಒಂದು ದೇವಸ್ಥಾನ ಇದೆ, ಇದು ಬೇಕಾಗಿರೋಂತ ಒಂದು ದೇವಸ್ಥಾನ ಇದೆ. ಇದು ತಾಯಿದು ಊರಿಂದ ಆಚೆ ಇರೋ ಅಂತ ದೇವಸ್ಥಾನ. ಅವಾಗ ಒಂದು ತೊಂದರೆಗಳು ಸಮಸ್ಯೆಗಳಾದವಾಗ ಊರಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಊರಲ್ಲೂ ನಮ್ಮ ಪೂರ್ವಿಕರೇ ನಡೆಸ್ತಾ ಇದ್ದಾರೆ, ನಮ್ಮ ಕುಟುಂಬದವರೇ ನಡೆಸ್ಕೊಂಡ್ ಬರ್ತಾ ಇದ್ದಾರೆ, ನಾವು ನಡೆಸ್ತಾ ಇದೀರ ಆ ರೀತಿ. ಅಂದ್ರೆ ಈ ಕಾಟೇರಮ್ಮನವರು ವಿಶೇಷವಾಗಿ ಏನಂದ್ರೆ ಊರಿಂದ ಆಚೆನೇ ಇರ್ಬೇಕು ತಾಯಿಯವರು.
ಊರಿಂದ ಆಚೆನೇ ಇರ್ಬೇಕಾಗಿರೋದು ಅಂತ ಒಂದು ಶಕ್ತಿ ದೇವತೆ ಅದು. ಹಾಗಾಗಿ ಏಳುಮಂದ್ಯಮ್ಮನವ್ರ ಜೊತೆಯಲ್ಲಿ ಆ ಕಾಟೇರಮ್ಮನವರು ಕೂತಿದ್ದಾರೆ. ಅವರು ಕಾಟೇರಮ್ಮನವ್ರು ಅಂದ್ರೆ 18 ಕಾಟೇರಮ್ಮ ಅವ್ರು ಬರ್ತಾರೆ, ಒಬ್ಬರಲ್ಲ. ಕಾಟೇರಮ್ಮನವ್ರು ಅಂದ್ರೆ ಒಂದು 18 ಕಾಟೇರಮ್ಮನವ್ರು ಬರ್ತಾರೆ.
ಕಾಟೇರಮ್ಮನಲ್ಲೇ 18 ವಿಧ ವಿಧಗಳಿದಾವೆ.
ಹೌದು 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 ತಾಯಿ, ಹೌದು. 18 ಜನ ಬರ್ತಾರೆ. ಅವರು ಶಕ್ತಿ ಹೇಗಂದ್ರೆ ಅಪಾರವಾಗಿರೋಂಥ ಶಕ್ತಿಗಳು. ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಇವಾಗ ನಡೆಯಂತ ಈ ತಡೆ ಹೊಡೆಯೋದಾಗ್ಲಿ, ಈ ಇನ್ನೊಂದು ಶತ್ರು ಬಾಧೆಗಳು, ಸಮಸ್ಯೆಗಳಿಗೆಲ್ಲ ವೇಗವಾಗಿ ಶೀಘ್ರವಾಗಿ ಬಂದು ಉತ್ತರ ಕೊಡ ಅಂತ ತಾಯಿ.
ಹ್ಮ್ ಹ್ಮ್
ಈ ಹೇಗೆ ನಮ್ಮ ತಾಯಿ ಇವಾಗ ನಾವು ಹುಷಾರಿಲ್ದಿದ್ದಾಗ ಅಮ್ಮ ಅಂದಿದ ತಕ್ಷಣ ಬಂದು ನೀರ್ ಎತ್ಕೊಂಬಂದ್ ಕೊಡೋದು, ಊಟ ಎತ್ಕೊಂಬಂದ್ ಕೊಡ್ತಲೋ, ಅದಕ್ಕಿಂತ ತಾಯಿ ಒಂದ್ ಹೆಜ್ಜೆ ಮಿಗಿಲಾಗಿರ್ತಾರೆ ಇಲ್ಲಿರ ಅಂತ ಕಾಟೇರಮ್ಮನವ್ರು. ಇಲ್ಲಿರ ಈ ಕ್ಷೇತ್ರದಲ್ಲಿರ ಅಂತ ಕಾಟೇರಮ್ಮನವರು ಆಗಿದ್ದಾರೆ ಆ ಶಕ್ತಿಯಾಗಿ. ಈ ಶತ್ರು ಬಾಧೆಗಳು, ಸಮಸ್ಯೆಗಳು, ಈ ಕೋರ್ಟ್ ಕಚೇರಿ ವಿಚಾರಗಳು, ಸಮಸ್ಯೆಗಳ ವಿಚಾರದಲ್ಲಿ ಎತ್ತದ ಕೈ ಅದರಲ್ಲಿ ಪರಿಹಾರ ಮಾಡ್ಕೊಡಕ್ಕೆ.
ಅಂದ್ರೆ ಇಲ್ಲಿ ನಾನು ಆಗ್ಲೇ ನೋಡ್ದೆ ಗುರುಗಳೇ, ಎಲ್ಲಾ ಕಡೆಲೂ ಕೂಡ ಹೂವನ್ನ ನಾವು ಸೇವಂತಿಗೆನೋ ರೋಸು ಯಾವ್ದೋ ಒಂದು ಹೂವನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ದೇವ್ರ ಮೇಲೆ ಇಡ್ತೀವಿ. ಎಡಗಡೆ ಬಲಗಡೆ ಅಂತ ಇಟ್ಬಿಟ್ಟು ನಾವು ವರ ಕೇಳ್ತೀವಿ.
ಹೌದು.
ಎಡಗಡೆ ಆಗ್ಬೋದು ಲೇಟ್ ಆಗುತ್ತೆ ಅಂತ, ಬಲಗಡೆ ಆಗ್ಬೋದು ಬೇಗ ಆಗುತ್ತೆ ಅಂತ. ಕೆಲವೊಂದೊಂದ್ ಕಡೆ ಅಪೋಸಿಟ್ ಆಗಿ ಆಗುತ್ತೆ. ಬಟ್ ಇಲ್ಲಿ ನಾನ್ ನೋಡ್ದೆ ಕಟ್ಟಿರೋ ಹೂನ ಇನ್ನೊಂದ್ಸಲಿ ನೀವು ಫುಲ್ ರೌಂಡ್ ಮಾಡಿ ಗಟ್ಟಿಯಾಗಿ ಕಟ್ಟಿ ಅದನ್ನೇ ಇಡ್ತೀರಾ.
ಹೌದು ತಾಯಿ.
ಅಂಡ್ ಅದು ಬಿಚ್ಕೊಳುತ್ತೆ. ನಾವ್ ಅದು ಲೈವ್ ಅಲ್ಲೇ ನೋಡಿದ್ವಿ, ಅದ್ ರೆಕಾರ್ಡ್ ಕೂಡ ಆಗಿದೆ ನಮ್ ವೀಕ್ಷಕರಿಗೆ ತೋರ್ಸೋದಿಕ್ಕೆ.
ಹೌದು ಹೌದು.
ಅದು ಬಿಚ್ಕೊಂಡು ವರ ಆಗುತ್ತೆ. ಅದು ಯಾವ ರೀತಿ ಗುರುಗಳೇ?
ಯಾಕಂದ್ರೆ ಇವಾಗ ನಮಗೇನಂದ್ರೆ ಹೂವ ಇಟ್ಟಿದ ತಕ್ಷಣನೇ ಪಟ್ಟಂತ ಬೀಳೋದಲ್ಲ ಅದು. ಅದಕ್ಕೆ ನಮಗೆ ಸಂಕಲ್ಪಗಳಿರುತ್ತೆ. ಅವ್ರಿಗೆ ಯಾರು ವ್ಯಕ್ತಿಗಳು ಅದ್ರಲ್ಲಿ ಕೂತ್ಕೊಂಡಿರ್ತಾರೋ ಅವ್ರ ಮನ್ಸಲ್ಲಿ ಎಷ್ಟು ಸಂಕಲ್ಪಗಳಿರುತ್ತೋ ಅಷ್ಟು ಸಂಕಲ್ಪಗಳಿಗೂ ಒಂದೊಂದೇ ಎಡೆ ಬಿಚ್ಕೊಳ್ಳುತ್ತೆ ತಾಯಿ. ಒಂದೊಂದೇ ಇವಾಗ ನಾವ್ ಏನ್ ಸುತ್ತಿ ಆ ರೀತಿ ಇಟ್ಟಿರ್ತೀರೋ, ಅದು ಅಮುಕಿ ಇಟ್ಟಿರ್ತೀರಿ, ಅದನ್ನ ಒಂದೊಂದೇ ಅವ್ರ ಪ್ರಶ್ನೆಗಳು ಎಷ್ಟಿರುತ್ತೋ ಆ ಪ್ರಶ್ನೆಗಳ ಮುಖಾಂತರವಾಗಿ ತಾಯಿಯಲ್ಲಿ ಆ ಹೂವು ಬಿಚ್ಕೊಂಡು ಹೂವ ಪ್ರಸಾದ ಕೊಡ ಅಂತದ್ದು. ಅದ್ರಲ್ಲಿ ಆ ವಿಚಾರದಲ್ಲಿ ಆಗುತ್ತೆ ಅನ್ನಂಗಿದ್ರೆ ಆ ಇಟ್ಟಿರ ಅಂತ ಹೂವು ಬಲಗಡೆನೆ ಬೀಳುತ್ತೆ.
ಹ್ಮ್ ಹ್ಮ್
ಹೂವ ಪ್ರಸಾದ ಏನ್ ನಾವು ಕಟ್ಟಿ ಇಟ್ಟಿರ್ತೀರೋ ಆ ಹೂವ ಒಂದೊಂದೇ ಒಂದೊಂದೇ ಮೂರು ಪ್ರಶ್ನೆ ಇರ್ತಾ ಮೂರು ಮೂರು ಸುತ್ತು ಅಂದ್ರೆ ಬಿಟ್ಕೊಳುತ್ತೆ, ಹೂವ ಬಿಟ್ಟಿ ಬಲಗಡೆ ಕೊಡುತ್ತೆ. ಆ ರೀತಿ ಒಂದ್ ವಿಶೇಷವಾಗಿರೋಂಥದ್ದು. ಇಲ್ಲ ಆಗಲ್ಲ ಕೆಲಸ ಅಂದ್ರೆ ಅಲ್ಲೇ ನಿಂತು ಬಿಡುತ್ತೆ, ಅದು ನಿಂತು ಬಿಡುತ್ತೆ.
ಹ್ಮ್ ಹ್ಮ್
ಇಲ್ಲ ಒಂದೇ ಸತಿ ಪಟ್ಟಂತ ಎಡಗಡೆ ಹೂವ ಪ್ರಸಾದ ಕೊಡುತ್ತೆ. ಕನಿಷ್ಠ ಅಂದ್ರೂ 5 ನಿಮಿಷ, ಒಂದು 10 ನಿಮಿಷದೊಳಗಡೆ ಹೂವ ಪ್ರಸಾದ ಆಗ ಅಂತ ಒಂದ್ ಇದಿದೆ. ಯಾಕಂದ್ರೆ ನಾವೇನ್ ಸಂಕಲ್ಪ ಮಾಡ್ಕೊಂಡ್ ಕುತ್ಕೊಂತೀರೋ ಅದನ್ನೆಲ್ಲ ತಾಯಿ ಅದನ್ನ ಕೇಳ್ಬೇಕು. ಆ ಸಂಕಲ್ಪಗಳು 1 2 3 ಆ ರೀತಿ ಅದು ಒಂದೊಂದೇ ನಾವ್ ಏನ್ ಸಂಕಲ್ಪ ಮಾಡ್ತೀರೋ ಅಷ್ಟನ್ನು ಆ ಎಳೆ ಬಿಚ್ಕೊಳುತ್ತೆ. ಇದರಲ್ಲಿ ವಿಶೇಷವಾಗಿರೋದು.
ಅಂದ್ರೆ ನಾವು ಎಷ್ಟು ವರಗಳು ಕೇಳ್ತೀವೋ, ಎಷ್ಟು ಕಷ್ಟ ಇರುತ್ತೋ ಅಷ್ಟು ನೀವು ಒಂದೇ ರೌಂಡ್ ಹಾಕಿದ್ರು ಕೂಡ ಅದು ನಿಧಾನಕ್ ನಿಧಾನಕ್ ಬಿಚ್ಕೊಂಡು ವರಪ್ರಸಾದ ಬಲಕ್ಕಾದ್ರೆ ಆಗುತ್ತೆ ಅಂತ ಇಲ್ಲಿ ವಾಡಿಕೆ ಇದೆ.
ಹೌದು ತಾಯಿ. ಹೌದು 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 ಹೌದಮ್ಮ.
ಅದನ್ನ ಹೊರತುಪಡಿಸಾಗಿ ಗುರುಗಳೇ, ಇಲ್ಲಿ ಯಾವ ಯಾವ ರೀತಿ ಶಾಸ್ತ್ರಗಳು ಹೇಳ್ತೀರಾ?
ಅಮ್ಮ, ನಾವಿಲ್ಲಿ ಪ್ರಶ್ನೆ ಶಾಸ್ತ್ರ ಹೇಳ್ತೀವಿ ಅಂದ್ರೆ ಕವಡೆಯಲ್ಲಿ ಹೇಳ್ತೀರಿ, ಅಕ್ಷತೆಯಲ್ಲಿ ಹೇಳ್ತೀರಿ. ಮತ್ತೆ ಇಲ್ಲಿ ನಮ್ಮ ಗುರುಗಳು ಅಂದ್ರೆ ನಮ್ಮ ಕೇರಳ ಗುರುಗಳು ಅವ್ರ ಕಡೆಯಿಂದ ಬಂದಿದ್ದಂಥ ದೀಕ್ಷೆಯಲ್ಲಿ ನಾವು ನಿಂಬೆಹಣ್ಣಲ್ಲಿ ಏನ್ ಸಮಸ್ಯೆ ಇದೆ, ಅವ್ರಿಗೆ ಏನ್ ತೊಂದರೆ ಆಗಿದ್ರೆ ಆ ನಿಂಬೆಹಣ್ಣು ಒಂದು ಆವೇಶ ಮಾಡಿಕೊಟ್ಟು ಅವ್ರ ಮನೆಯಲ್ಲಿ ಒಂದ್ 3 ದಿವಸ ಪೂಜೆ ಮಾಡ್ತಾ ಇರುವಾಗ ತಾಯಿ ಅದ್ರಲ್ಲಿ ಅವ್ರಿಗೆ ಏನ್ ನಾವು ಇಲ್ಲಿ ಕೇಳ್ಕೊಂಡ್ ಬಂದಿರ್ತಾರೆ ಈ ದೇವಸ್ಥಾನಕ್ಕೆ, ಈ ಕ್ಷೇತ್ರಕ್ಕೆ. ನಾವೇನ ನಮ್ಮಲ್ಲಿರೋ ಅಂತ ನಾವು ಸಿದ್ಧಿ ಮಾಡ್ಕೊಂಡಿರೋ ಅಂತ ಶಕ್ತಿ, ತಾಯಿ ಶಕ್ತಿ ಎಲ್ಲ ಮನೆ ಕೊಟ್ಟವಾಗ ತಾಯಿಯ 3 ದಿವಸದಲ್ಲಿ ಕನ್ಸಲ್ಲಿ ತೋರಿಸ್ತಾರೆ. ಯಾರಾದ್ರೂ ಶತ್ರುಗಳು ತೊಂದರೆ ಕೊಟ್ಟಿದ್ರು ಆ ವಿಚಾರದಲ್ಲೂ ಅಲ್ಲಿ ಸ್ವಪ್ನದಲ್ಲಿ ತೋರಿಸ್ತಾರೆ. ಆಮೇಲೆ ಬಂದು ಆ ನಿಂಬೆಹಣ್ಣನ್ನ ಅಕ್ಷತೆಯಲ್ಲಿ ಇಟ್ಟು ಎತ್ಕೊಂಡ್ ಬಂದವಾಗ ನಾವು ಮತ್ತೆ ಪ್ರಶ್ನೆ ಹಾಕ್ತೀರ ಆ ವಿಚಾರದಲ್ಲಿ. ತಾಯಿ ನಮಗೆ ನಾವು ಮಾಡ್ಕೊಂಡಿರೋಂಥ ಸಿದ್ಧಿಯಲ್ಲಿ, ನಾವು ನಮ್ಮ ತಾಯಿ ಕೊಟ್ಟಿರೋಂಥ ಶಕ್ತಿಯಲ್ಲಿ ಅವ್ರ ಕುಟುಂಬದಲ್ಲಿ ಏನಾಗ್ತಿದೆ ಸಮಸ್ಯೆಗಳಂದ್ರೆ ಅದನ್ನ ಕಾಣಿಸುತ್ತೆ. ನಾವು ಅದನ್ನ ಹೇಳ್ತೀರಿ, ಅಮ್ಮ ಈ ರೀತಿ ಕಾಣಿಸ್ತಾ ಇದೆ ಕುಟುಂಬದಲ್ಲಿ, ಈ ರೀತಿ ವಿಚಾರದಲ್ಲಿ ಹಿಂಗ್ ಹಿಂಗ್ ಆಗ್ತಾ ಇದೆ, ಹೌದಾ ಇಲ್ಲ ಅಂತ ಕೇಳ್ತೀರಿ. ಹೌದು ಅಂದ್ರೆ ಹೌದು ಅಂತ ಹೇಳ್ತಾರೆ ಆ ವಿಚಾರದಲ್ಲಿ. ಕವಡೇನೂ ಆಗ್ತೀರಾ ಆ ವಿಚಾರದಲ್ಲಿ. ನೋಡಿ ಅದನ್ನೇನಿದೆ ಸೂಕ್ತವಾಗಿ ಮೂಲಕ್ಕೆ ಅಂದ್ರೆ ಈ ನಿಂಬೆಹಣ್ಣು ಏನಂತ ಹೇಳಿದ್ನಲ್ವಾ, ಸಾಕ್ಷಾತ್ ತಾಯಿ ನಿಂಬೆಹಣ್ಣು ಶಕ್ತಿ ದೇವತೆ. ಯಾವತ್ತು ನಾವು ಅದ್ ಮಂತ್ರಿಸಿ ಅದ್ರಿಗೆ ಆವೇಶ ಮಾಡಿಸಿ ಆಹ್ವಾನ ಮಾಡಿಸಿ ಕೊಟ್ಟವಾಗ ಅಲ್ಲಿ ಮನೇಲಿರೋ ಅಂತ ನಕಾರಾತ್ಮಕ ಶಕ್ತಿಗಳು, ಮನೇಲಿರೋ ಅಂತ ಸಮಸ್ಯೆಗಳು, ಮೂಲ ಸಮಸ್ಯೆಗಳನ್ನ ತಾಯಿ ಅದನ್ನ ತಗೊಂತಾರೆ. ಅಲ್ಲಿ ಏನ್ ಸಮಸ್ಯೆ ಆಗಿದೆ, ಏನ್ ತೊಂದರೆ ಆಗಿದೆ ಅನ್ನೋದನ್ನ, ಯಾಕಂದ್ರೆ ಅದ್ರಾಗ ಆವೇಶ ಮಾಡಿದ್ರೆ ಅದ್ರ ಕೆಲಸ ಅದ್ರಾಗ ನಾವು ಅದನ್ನ ಮಾಡ್ಬೇಕಲ್ಲ ತಾಯಿ ಕೆಲಸ. ಹಾಗಾಗಿ ಕುಟುಂಬದಲ್ಲಿ ಸಮಸ್ಯೆಗಳು ಏನಿರುತ್ತೆ ಆ ವಾಸ್ತುಗೃಹದಲ್ಲಿ ಅದನ್ನೆಲ್ಲ ತಗೊಂಬಂದು ನಾವು ಇಲ್ಲಿ ಪ್ರಶ್ನೆ ಹಾಕಿದಾಗ ಅದು ಗೊತ್ತಾಗುತ್ತೆ. ಅಂದ್ರೆ ಮೂಲ ಸಮಸ್ಯೆಗಳು ಎಷ್ಟೋ ದೇವಸ್ಥಾನಗಳು ಸುತ್ತ ಬಂದಿರ್ತಾರೆ, ಮೂಲನೇ ಗೊತ್ತಿರಲ್ಲ. ಹಾಗಾಗಿ ಇಲ್ಲಿ ಬಂದು ಈ ಕ್ಷೇತ್ರದಲ್ಲಿ ಏನಂದ್ರೆ ತಾಯಿ ಮುಖಾಂತರ ಅಂದ್ರೆ ಅವ್ರು ಕೊಟ್ಟಿರೋಂಥ ಶಕ್ತಿಯಲ್ಲಿ, ನಾವು ಮಾಡಿದಂಥ ಸಿದ್ಧಿಯಲ್ಲಿ ಆ ಮೂಲ ಸಮಸ್ಯೆಗಳನ್ನ ಸಾವಿರಾರು ಸಾವಿರಾರು ಸಮಸ್ಯೆ, ನೂರಾರಲ್ಲ ಸಾವಿರಾರು ಸಮಸ್ಯೆಗಳು ಇಲ್ಲಿ ಬಗೆಹರಿದೆ. ಮೂಲ ಯಾಕಂದ್ರೆ ಯಾವುದೇ ಒಂದು ಸಮಸ್ಯೆ ಅಂದ್ರೆ ಅದಕ್ಕೆ ಪರಿಹಾರ ಬೇಕು, ಅಂದ್ರೆ ಮೂಲ ಹುಡುಕ್ಬೇಕು.
ಮೂಲ ಹುಡುಕ್ಬೇಕು.
ಮೂಲ ಹುಡುಕ್ದವಾಗ ಏನಾಗುತ್ತೆ ಅಂದ್ರೆ ಪರಿಹಾರ ಸಿಗುತ್ತೆ. ಯಾಕಂದ್ರೆ ಎಲ್ಲೆಲ್ಲ ಓಡಾಡ್ಕೊಂಡ್ ಬಂದಿರ್ತಾರೆ, ಮೂಲನೇ ಗೊತ್ತಿರಲ್ಲ. ಮೂಲಕ್ಕೆ ಕೈ ಹಾಕ್ದವಾಗ ಏನಾಗುತ್ತೆ ಅಂದ್ರೆ ಆ ಸಮಸ್ಯೆಯನ್ನು ಬಗೆಹರಿಸಕ್ಕಾಗಬಹುದು,
ಬುಡದಿಂದ ಕಿತ್ತಾಕ್ದಾಗ ಆಗುತ್ತೆ.
ಆ ರೀತಿ ಇರುತ್ತಮ್ಮ.
ಇಷ್ಟೊತ್ತವರೆಗೂ ನಮ್ ಜೊತೆಗಿದ್ದು ಇಷ್ಟೆಲ್ಲ ಮಾಹಿತಿನ ನಮ್ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ಗೆ ಧನ್ಯವಾದಗಳು.